ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಚೇತನ್ ಸಾಮ್ರಾಟ್ನನ್ನು ಮಿಡಲ್ ಕ್ಲಾಸ್ ವ್ಯಕ್ತಿಯಂತೆ ತಯಾರು ಮಾಡಿ ಒಂದು ಬ್ಯುಸಿ ಏರಿಯಾದಲ್ಲಿಗೆ ಕರೆದುಕೊಂಡು ಬಂದ. ಇಬ್ಬರೂ ಕಾರ್ನಿಂದ ಇಳಿದ ಬಳಿಕ ಸುತ್ತಲೂ ಒಮ್ಮೆ ಕಣ್ಣಾಡಿಸಿದರು. ಜನಗಳ ಓಡಾಟ ಜಾಸ್ತಿನೇ ಇರುವ ರೋಡದು. ಚೇತನ್ ಕಡೆ ತಿರುಗಿ, ಇಲ್ಲಿಗ್ಯಾಕೆ ಕರೆದುಕೊಂಡು ಬಂದೆ? ನಿನ್ನ ಉದ್ದೇಶ ಏನು? ಈಗಲಾದರೂ ಸ್ವಲ್ಪ ಹೇಳು ಎಂದಾಗ ಮುಗುಳು ನಕ್ಕು, ಇನ್ನೇನು ಅವನ ಜೊತೆ ಮಾತನಾಡಬೇಕು ಅಂದುಕೊಳ್ಳೋ ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಗಿತ್ತು. ಸ್ಕ್ರೀನ್ ಮೇಲೆ ಮೂಡಿಬರುತ್ತಿದ್ದ ನಂಬರ್ ನೋಡಿ ಕಣ್ಣು ತೇಲಿಸಿದನು ಚೇತನ್. ಅವನ ಎಕ್ಸ್ಪ್ರೆಷನ್ ನೋಡಿ, ಏನಾಯ್ತೋ, ಯಾರು ಕಾಲ್ ಮಾಡಿರೋದು ಎಂದು ಕೇಳಿದ ಸಾಮ್ರಾಟ್. ಅದೇ ಆ ತಲೆನೋವಿನ ಕಾಲ್ ಕಣೋ ಎಂದವನ ಮುಖ ಅಸಮಾಧಾನದಿಂದ ತುಂಬಿಕೊಂಡಿತ್ತು. ಅವನ ಮಾತಿಗೆ ನಕ್ಕ ಸಾಮ್ರಾಟ್, ಅದೆಲ್ಲಿಂದ ತಗಲಾಕೊಂಡ್ಲೋ ನಿನಗೆ? ದಿನಕ್ಕೆ 3 ಬಾರಿ ಕಾಲ್ ಮಾಡಲಿಲ್ಲ ಅಂದರೆ ಅವಳಿಗೆ ತಿಂದ ಅನ್ನ ಅರಗಲ್ಲ ಅನಿಸುತ್ತೆ ಎಂದು ಕಾಲ್ ಕಟ್ ಮಾಡಿ, ಈಗ ಇಲ್ಲಿಗೆ ಕರೆದುಕೊಂಡು ಬಂದಿರೋ ವಿಷಯ ಹೇಳು ಎಂದನು ಸಾಮ್ರಾಟ್. ಕಾಲ್ ಕಟ್ ಮಾಡಿದರೆ ರಿಸೀವ್ ಮಾಡೋವರೆಗೂ ಕಾಲ್ ಮಾಡ್ತಾನೆ ಇರ್ತಾಳೆ ಕಣೋ ಎಂದನು ಚೇತನ್. ಹಾಗಿದ್ರೆ ಅವಳ ನಂಬರ್ನ ಬ್ಲಾಕ್ ಮಾಡು, ಸಿಂಪಲ್ ಎಂದನು ತನ್ನ ಭುಜ ಕುಣಿಸಿ. ಆಲ್ರೆಡಿ 6-7 ನಂಬರ್ ಬ್ಲಾಕ್ ಮಾಡಿದ್ದೀನಿ. ಬ್ಲಾಕ್ ಮಾಡಿದ ಹಾಗೆಲ್ಲ ಮತ್ತೆ ಮತ್ತೆ ಹೊಸ ನಂಬರ್ನಿಂದ ಕಾಲ್ ಮಾಡ್ತಾಳೆ ಎಂದನು. ಹಾಗಿದ್ರೆ ಕಷ್ಟ ಇದೆ, ಕಾಲ್ ಪಿಕ್ ಮಾಡಿ ಅದೇನು ಅಂತ ಕೇಳು. ಆಗ ರಿಂಗ್ ಆಗುತ್ತಿದ್ದ ಕಾಲ್ ಕಟ್ಟಾಗಿ ಮತ್ತೊಮ್ಮೆ ಬಡಿದುಕೊಳ್ಳಲು ಶುರು ಮಾಡಿದಾಗ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡನು ಚೇತನ್. ಏನು ಡಾಕ್ಟ್ರೇ ನೀವು ಕಾಲ್ ಮಾಡಿದಾಗೆಲ್ಲ ಬೇಗ ಪಿಕ್ ಮಾಡೋದೇ ಇಲ್ಲ ಅಂತೀರಲ್ಲ, ಕಾಯೋ ಕೆಲಸ ಎಷ್ಟು ಕಷ್ಟ ಇದೆ ಗೊತ್ತಾ ಎಂದು ಮುನಿಸಿನಿಂದ ಹೇಳಿದಳು ಅತ್ತ ಕಡೆ ಕಾಲ್ನಲ್ಲಿ ಇದ್ದ ಹುಡುಗಿ. ನಿನಗೆ ಎಷ್ಟು ಸಾರಿ ಹೇಳಬೇಕು, ನಾನಿನ್ನೂ ಡಾಕ್ಟರ್ ಆಗಿಲ್ಲ, ಹಾಗೆಲ್ಲ ಕರಿಬೇಡ ಅಂತ ಎಂದು ರೇಗಿದನು. ಈಗ ಆಗಿಲ್ಲ ಅಂದರೆ ಏನು, ಮುಂದೆ ಆಗ್ತೀರಲ್ಲ, ಹಾಗಾಗಿ ನಾನು ಈಗಿನಿಂದಲೇ ಹಾಗೆ ಕರೆಯುತ್ತೀನಿ. ಮತ್ತೆ ನಂದು ಊಟ ಆಯಿತು, ನಿಮ್ದಾಯ್ತಾ ಕೇಳಿದಳು. ಅದೆಲ್ಲ ನಿನಗೆ ಬೇಡದ ವಿಷಯ, ಗೊತ್ತು ಗುರಿ ಇಲ್ಲದವರಿಗೆಲ್ಲ ಉತ್ತರ ಕೊಟ್ಟುಕೊಂಡು ಕೂರೋ ಅಷ್ಟು ಟೈಮ್ ಇಲ್ಲ ನನಗೆ, ಸುಮ್ಮನೆ ಫೋನ್ ಇಡು ಎಂದನು ಚೇತನ್. ನನ್ನ ಪ್ರೀತಿ ನೀವು, ನಿಮ್ಮ ಯೋಗಕ್ಷೇಮ ವಿಚಾರಿಸಿಕೊಳ್ಳುವುದು ನನ್ನ ಕರ್ತವ್ಯ. ಹಾಗೆ ಎಷ್ಟು ದಿನದಿಂದ ಫೋನ್ ಮಾಡ್ತಾ ಇದ್ದೀನಿ ನಾನು, ಇನ್ನೂ ನನ್ನನ್ನು ಗೊತ್ತು ಗುರಿ ಇಲ್ಲದವಳು ಅಂತೀರಲ್ಲ ಎಂದವಳು ಬಳಿಕ, ಅದು ಸರಿ, ನಾನು ನಿಮಗೆ ಪ್ರಪೋಸ್ ಮಾಡಿದ್ದೆ ಅಲ್ವಾ, ಮತ್ತೆ ಅದಕ್ಕೇನು ಉತ್ತರನೇ ಕೊಡಲಿಲ್ಲ ನೀವು ಎಂದು ರಾಗ ಎಳೆಯುತ್ತಾ ಕೇಳಿದಳು. ನೀನು ಯಾರು, ನಿನ್ನ ಬ್ಯಾಕ್ಗ್ರೌಂಡ್ ಏನು, ಕೊನೆ ಪಕ್ಷ ನೀನು ನೋಡೋಕೆ ಹೇಗಿದೆಯಾ ಅನ್ನೋದು ಸಹ ಗೊತ್ತಿಲ್ಲ ನನಗೆ. ಹೀಗಿರುವಾಗ ನಿನ್ನ ಪ್ರಪೋಸಲ್ನ ಒಪ್ಕೊಳ್ತೀನಿ ಅಂತ ಹೇಗೆ ಅಂದ್ಕೊಂಡೆ? ಈ ಥರ ಲವ್ ಹೆಸರು ಹೇಳಿಕೊಂಡು ನಮ್ಮಂಥ ಹುಡುಗರ ಹತ್ತಿರ ದುಡ್ಡು ಕೀಳೋದೇ ನಿಮ್ಮ ಪ್ಲ್ಯಾನ್ ಅನ್ನೋದು ನನಗೆ ಗೊತ್ತು ಎಂದನು ಕೋಪದಲ್ಲಿ. ಹಾಗಿದ್ದರೆ ಮುಖ ನೋಡಿನೇ ಪ್ರೀತಿ ಮಾಡೋಕೆ ಆಗೋದಾ, ಮನಸ್ಸು ನೋಡಿ ಪ್ರೀತಿ ಮಾಡೋಕೆ ಆಗಲ್ವಾ? ಇಷ್ಟು ದಿನ ಆದರೂ ನಿಮಗೆ ನನ್ನ ಮನಸ್ಸು ಏನು ಅನ್ನೋದು ಅರ್ಥ ಆಗಿಲ್ವಾ?
ಈಗಲೂ ನಿಮಗೆ ಇದು ಫೇಕ್ ಕಾಲ್ ಅಂತಲೇ ಅನ್ಸುತ್ತಾ ಎಂದು ಕೇಳಿದವಳ ಧ್ವನಿ ಬೇಸರದಲ್ಲಿತ್ತು. ಅವಳ ಬೇಸರದ ಮಾತಿಗೆ 2 ನಿಮಿಷ ಸುಮ್ಮನಾದನು ಚೇತನ್. ನಂತರ, ನೋಡು, ಈ ಥರ ಸೆಂಟಿಮೆಂಟಲ್ ಡೈಲಾಗ್ಗಳನ್ನ ಹೇಳಿಬಿಟ್ರೆ ನಾನು ನಿನ್ನ ಮಾತಿಗೆ ಮರುಳಾಗುತ್ತೀನಿ ಅಂದುಕೊಳ್ಳಬೇಡ. ನಿನ್ನ ಪ್ರೀತಿ ನಿಜಾನೇ ಆಗಿದ್ದರೆ ಇದೇ ಮಾತನ್ನು ನನ್ನ ಎದುರು ಬಂದು ನಿಂತು ಹೇಳು. ಆಗ ಬೇಕಾದರೆ ಅದರ ಬಗ್ಗೆ ಯೋಚನೆ ಮಾಡುತ್ತೀನಿ ಎಂದನು. ಡಾಕ್ಟ್ರೇ, ನಿಮಗೊಂದು ಮಾತು ಕೇಳಲಾ ಎಂದು ರಾಗ ಎಳೆದು ಕೇಳಿದಾಗ, ಇಷ್ಟೊತ್ತು ಇನ್ನೇನು ಮಾಡಿದೆ, ಅದನ್ನೇ ತಾನೇ ಮಾಡ್ತಾ ಇರೋದು. ಈಗ ಸ್ಪೆಷಲ್ಲಾಗಿ ಪರ್ಮಿಷನ್ ಬೇರೆ. ಅದೇನು ಹೇಳಬೇಕೋ ಹೇಳಿ ಫೋನ್ ಇಡು, ನನಗೆ ತುಂಬ ಕೆಲಸ ಇದೆ ಎಂದು ರೇಗಿದವನ ಮಾತಿಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಯಾಕೆಂದರೆ ಅವನ ರೇಗುವಿಕೆ ಅವಳಿಗೆ ಅಭ್ಯಾಸವಾಗಿ ಹೋಗಿದೆ. ಆ್ಯಕ್ಚುಲಿ ಏನು ಗೊತ್ತಾ, ನಿಮ್ಮೆದುರು ಬರಬೇಕು, ನನಗೆ ನೀವಂದರೆ ತುಂಬ ಇಷ್ಟ ಅಂತ ನಿಮ್ಮನ್ನು ಗಟ್ಟಿಯಾಗಿ ತಬ್ಬಿಕೊಂಡು ನನ್ನ ಪ್ರೀತಿನ ನಿಮ್ಮ ಬಳಿ ಹೇಳಿಕೊಳ್ಳಬೇಕು ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ನನ್ನ ಹಾರ್ಟ್ ತುಂಬ ವೀಕು. ನಿಮ್ಮನ್ನು ನೋಡಿದರೆ ನನ್ನ ಎದೆ ಜೋರಾಗಿ ಬಡಿದುಕೊಳ್ಳುತ್ತೆ. ನಿಮ್ಮ ಎದುರು ನಿಲ್ಲೋದಾಗಿರಲಿ, ನಿಮ್ಮ ಕಣ್ಣಳತೆಯ ದೂರದಲ್ಲಿ ಇರೋಕ್ಕೂ ಧೈರ್ಯ ಸಾಲಲ್ಲ ನನಗೆ ಎಂದವಳ ಮಾತುಗಳು ಒಲವಿನಿಂದ ಕೂಡಿದ್ದವು. ಅವಳ ಒಲವು ತುಂಬಿದ ಮಾತು ಕೇಳಿ ಏನು ಹೇಳಬೇಕು ಅನ್ನೋದೇ ತೋಚಲಿಲ್ಲ ಚೇತನ್ಗೆ. ನೀನೆಲ್ಲೋ ಮೆಂಟಲ್ ಇರಬೇಕು, ಸುಮ್ಮನೆ ಏನೇನೋ ಹೇಳಿ ಚೆನ್ನಾಗಿರೋ ನನ್ನ ತಲೆನೂ ಹಾಳು ಮಾಡಬೇಡ. ನಾನೊಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗೆ ಬಂದಿದ್ದೀನಿ, ಈಗ ಫೋನ್ ಇಡು ಎಂದು ಹೇಳಿ ಮತ್ತೆ ಮಾತನಾಡುತ್ತಿದ್ದವಳ ಮರುಮಾತಿಗೂ ಅವಕಾಶ ಕೊಡದೆ ಕಾಲ್ ಕಟ್ ಮಾಡಿದ್ದನು. ಇವಳ ಹೆಸರು ಇಶಾ. ಕೆಲವು ತಿಂಗಳಿನಿಂದ ಚೇತನನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದಾಳೆ. ಹೇಗೂ ಚೇತನ್ನ ಫೋನ್ ನಂಬರ್ ಕಲೆಕ್ಟ್ ಮಾಡಿಕೊಂಡು ಪ್ರತಿದಿನ ಹೀಗೆ ಕಾಲ್ ಮಾಡಿ ಅವನ ಜೊತೆ ಮಾತನಾಡುವುದೆಂದರೆ ಅವಳಿಗೇನೋ ಒಂದು ರೀತಿ ಖುಷಿ. ಅಂತೂ ಮಾತನಾಡಿ ಮುಗಿಸಿದೆಯಲ್ಲ, ನನ್ನ ಪುಣ್ಯ ಎಂದು ಹೇಳಿ, ಈಗ ಹೇಳು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದೆ ಅನ್ನೋದನ್ನು ಎಂದು ಪುನಃ ಕೇಳಿದನು ಸಾಮ್ರಾಟ್. ಅದೇನೂ ಇಲ್ಲ ಕಣೋ, ನೀನು ಆ್ಯಕ್ಟ್ ಮಾಡಬೇಕಾದ ಜಾಗ ಇದೆ, ಅದಕ್ಕೆ ಇಲ್ಲಿಗೆ ಕರೆದುಕೊಂಡು ಬಂದೆ ಎಂದವನ ಮಾತಿಗೆ, ಏನೋ ಹಾಗಂದ್ರೆ ನಾನೇನು ಬೀದಿ ನಾಟಕ ಮಾಡೋನು ಅಂದ್ಕೊಂಡಿದ್ದೀಯಾ? ಇಷ್ಟು ಜನಗಳ ಮುಂದೆ ಆ್ಯಕ್ಟ್ ಮಾಡಿ ಸೈ ಎನ್ಸಿಕೊಂಡ್ರೆ ಮಾತ್ರ ನನಗೆ ಆ್ಯಕ್ಟಿಂಗ್ ಬರುತ್ತೆ, ನಾನು ಒಳ್ಳೆ ಆ್ಯಕ್ಟರ್ ಅಂತ ಒಪ್ಕೊಳ್ಳೋದಾ ನೀನು ಎಂದು ಉಬ್ಬುಗಂಟು ಮಾಡಿಕೊಂಡು ಕೇಳಿದನು. ಆಗ ಮಾತನಾಡಿದ ಚೇತನ್, ಅದ್ಯಾಕೋ ಒಳ್ಳೆ 7 ತಿಂಗಳಿಗೆ ಹುಟ್ಟಿದವನ ಹಾಗೆ ಆಡುತ್ತೀಯಾ, ನನ್ನ ಮಾತು ಪೂರ್ತಿಯಾಗೋಕೆ ಬಿಡು ಎಂದನು. ಸರಿ, ಅದೇನು ಹೇಳು. ಆಗ ಸುತ್ತಲೂ ಒಮ್ಮೆ ಕಣ್ಣಾಡಿಸಿದ ಚೇತನ್ಗೆ ಅಲ್ಲೇ ಪಕ್ಕದಲ್ಲಿ ಒಂದು ದೊಡ್ಡ ಪ್ರಾವಿಷನ್ ಸ್ಟೋರ್ ಇರುವುದು ಕಾಣಿಸಿತು. ಅಲ್ಲಿಯ ಓನರ್ ಕಸ್ಟಮರ್ ಇಲ್ಲದೆ ನೊಣ ಹೊಡೆಯುತ್ತಾ ಕುಳಿತಿರುವುದು ಚೇತನ್ ಕಣ್ಣಿಗೆ ಕಾಣಿಸಿತು. ಅದನ್ನು ನೋಡಿ ಚೇತನ್ ಮುಖದಲ್ಲಿ ಒಂದು ಐಡಿಯಾ ಜೊತೆಗೆ ಸಣ್ಣ ನಗು ಕೂಡ ಮೂಡಿತು. ಆಗ ಸಾಮ್ರಾಟ್ ಕಡೆ ತಿರುಗಿ, ನೋಡು ಅಲ್ಲಿ ಕಾಣುತ್ತಿದೆಯಲ್ಲ ಪ್ರಾವಿಷನ್ ಸ್ಟೋರ್, ಅಲ್ಲಿಗೆ ಹೋಗಿ ನಿನ್ನ ಆ್ಯಕ್ಟಿಂಗ್ ಸ್ಕಿಲ್ಸ್ನ ಉಪಯೋಗಿಸಿ ಕೆಲಸ ಕೇಳಬೇಕು. ಅವನು ನಿನ್ನ ಆ್ಯಕ್ಟಿಂಗ್ಗೆ ಫಿದಾ ಆಗಿ ಕೆಲಸ ಕೊಟ್ಟರೆ ನೀನು ಒಳ್ಳೆ ಆ್ಯಕ್ಟರ್ ಅನ್ನೋದರ ಜೊತೆಗೆ ಈ ಚಾಲೆಂಜ್ನಲ್ಲಿ ನೀನೇ ವಿನ್ ಆದೆ ಅಂತ ಒಪ್ಕೊಳ್ತೀನಿ ಎಂದನು. ಚೇತನ್ ತೋರಿಸಿದ ಕಡೆ ಒಮ್ಮೆ ನೋಡಿ ಮತ್ತೆ ಅವನ ಕಡೆ ತಿರುಗಿದವನು, ನಿನಗೆ ತಲೆ ಸರಿ ಇದೆ ತಾನೇ? ವ್ಯಾಪಾರ ಇಲ್ಲದೆ ತಲೆ ಮೇಲೆ ಕೈ ಹೊತ್ಕೊಂಡು ಕುಳಿತಿದ್ದಾನೆ, ಅಂಥವ್ರ ಹತ್ರ ಹೋಗಿ ಕೆಲಸ ಕೇಳು ಅಂತಿದ್ದೀಯಲ್ಲ ಎಂದನು ಸಾಮ್ರಾಟ್. ಈ ಥರ ಟಾಸ್ಕ್ ಕೊಟ್ಟರೇನೆ ನೀನು ಅವನನ್ನು ಕನ್ವಿನ್ಸ್ ಮಾಡೋಕ್ಕೆ ಎಷ್ಟೆಲ್ಲ ತಲೆ ಉಪಯೋಗಿಸ್ತೀಯ, ಯಾವ ಯಾವ ಥರ ನಾಟಕ ಆಡಿ ಅವನನ್ನು ಮರುಳು ಮಾಡುತ್ತೀಯಾ ಅಂತ ಗೊತ್ತಾಗೋದು. ಹೋಗ್ಲಿ ಬಿಡು, ನೀನು ಇಷ್ಟು ಹೇಳ್ತಾ ಇದ್ದೀಯಾ ಅಂತ ಮತ್ತೊಂದು ಆಪ್ಷನ್ ಕೊಡ್ತೀನಿ. ಅವನ ಹತ್ತಿರ ಪರ್ಮನೆಂಟಾಗಿ ಕೆಲಸ ಕೊಡಿ ಅಂತ ಕೇಳೋದೇನು ಬೇಡ, ಜಸ್ಟ್ ಒಂದು ದಿನದ ಮಟ್ಟಿಗೆ ಕೇಳು ಸಾಕು. ಇದಕ್ಕಾದರೂ ಒಪ್ತೀಯೋ ಅಥವಾ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ಮೊದಲೇ ಸೋತೆ ಅಂತ ಒಪ್ಕೊಳ್ತೀಯೋ ಎಂದು ಅನುಮಾನದಲ್ಲಿ ಕೇಳಿದನು. ಆಗ ಅವನ ಕಡೆ ಒಂದು ಲುಕ್ ಕೊಟ್ಟು ಏನೂ ಮಾತನಾಡದೆ ಅವನು ತೋರಿಸಿದ ಅಂಗಡಿಯತ್ತ ಹೆಜ್ಜೆ ಹಾಕಿದನು. ಅವನು ಹೋದ ರೀತಿಯಲ್ಲಿ ಹೇಳಬಹುದು ಅವನು ಈ ಚಾಲೆಂಜ್ನ ಒಪ್ಪಿಕೊಂಡಿದ್ದಾನೆ ಎಂದು. ಮುಂದೆ ಆ ಅಂಗಡಿಯವನನ್ನು ಹೇಗೆ ಕನ್ವಿನ್ಸ್ ಮಾಡುತ್ತಾನೆ ಎಂದು ನೋಡಲು ಕಾರಿಗೆ ಒರಗಿ ಕೈಕಟ್ಟಿ ನೋಡುತ್ತಾ ಉಳಿದನು ಚೇತನ್. ಆ ಅಂಗಡಿಯ ಓನರ್ ಮುಂದೆ ಬಂದು ನಿಂತನು ಸಾಮ್ರಾಟ್. ಅವನನ್ನು ನೋಡಿದ ಓನರ್ ಕಸ್ಟಮರ್ ಇರಬೇಕು ಎಂದು ಭಾವಿಸಿ, ಹೇಳಿ ಸರ್, ಏನು ಬೇಕು ಎಂದು ವಿಚಾರಿಸಿದನು. ಆಗ ಸಾಮ್ರಾಟ್, ನನಗೇನೂ ಬೇಡ ಸರ್, ಆ್ಯಕ್ಚುಲಿ ನಾನು ಬಂದಿದ್ದು ಕೆಲಸ ಇದ್ದರೆ ಕೊಡಿ ಎಂದು ಕೇಳುವುದಕ್ಕೆ ಎಂದು ನೇರವಾಗಿ ವಿಷಯಕ್ಕೆ ಬಂದನು. ಆಗ ಆ ಅಂಗಡಿಯ ಮಾಲೀಕ ಅವನನ್ನೇ ವಿಚಿತ್ರವಾಗಿ ನೋಡಿ, ಏನು ಕೆಲಸ ಕೇಳೋಕೆ ಬಂದಿದ್ದೀಯಾ? ಬೆಳಗ್ಗೆಯಿಂದ ಒಂದು ಗಿರಾಕಿನೂ ಇಲ್ಲದೆ ನಾನೇ ನೊಣ ಹೊಡಿತಾ ಕುಳಿತಿದ್ದೇನೆ. ಅಂಥದ್ರಲ್ಲಿ ನಿನಗೇನು ಕೆಲಸ ಕೊಡಲಿ? ಹೋಗಯ್ಯ ಸುಮ್ಮನೆ ಎಂದನು ಸಿಟ್ಟಿನಲ್ಲಿ. ಪ್ಲೀಸ್ ಸರ್, ಹಾಗೆ ಹೇಳಬೇಡಿ, ಏನಾದರೂ ಕೆಲಸ ಇದ್ದರೆ ಕೊಡಿ. ಕೆಲಸಕ್ಕೋಸ್ಕರ ಊರಿಂದ ಊರಿಗೆ ಬಂದಿದ್ದೀನಿ. ಒಂದು ವಾರದಿಂದ ಕೆಲಸಕ್ಕಾಗಿ ಅಲೆಯುತ್ತಾ ಇದ್ದೀನಿ, ಎಲ್ಲೂ ಕೆಲಸ ಸಿಗುತ್ತಿಲ್ಲ. ಊರಲ್ಲಿ ನನ್ನೇ ನಂಬಿಕೊಂಡಿರುವ ಫ್ಯಾಮಿಲಿ ಇದೆ, ಅವರಿಗೆ ದುಡ್ಡು ಕಳಿಸಬೇಕು. ದಿನಗೂಲಿ ಲೆಕ್ಕದಲ್ಲಿ ಕೊಟ್ಟರೂ ಪರವಾಗಿಲ್ಲ, ಹೇಳಿದ ಎಲ್ಲ ಕೆಲಸವನ್ನು ಮಾಡುತ್ತೇನೆ. ಪ್ಲೀಸ್ ಒಂದು ಕೆಲಸ ಇದ್ದರೆ ಕೊಡಿ ಸರ್ ಎಂದು ಅನುಕಂಪ ಮೂಡುವ ರೀತಿ ಕೇಳಿದನು ಸಾಮ್ರಾಟ್. ಎಲ್ಲೂ ಕೆಲಸ ಸಿಗ್ತಾ ಇಲ್ಲ ಅಂದರೆ ನಾನೇನು ಮಾಡಲಿ? ಇಲ್ಲಿ ಕೆಲಸ ಇದೆ ಅಂತ ನಾನೇನಾದರೂ ಬೋರ್ಡ್ ಹಾಕಿದ್ದೀನಾ? ಬೆಳಗ್ಗೆಯಿಂದ ಒಂದು ಗಿರಾಕಿನೂ ಇಲ್ಲ ಅಂತ ಮೊದಲೇ ತಲೆಬಿಸಿಯಲ್ಲಿದ್ದೀನಿ. ಸುಮ್ಮನೆ ನನಗೆ ತೊಂದರೆ ಕೊಡಬೇಡ, ಬೇರೆ ಎಲ್ಲಿಯಾದರೂ ಕೆಲಸ ಇದ್ದರೆ ಹುಡುಕಿಕೋ ಎಂದು ಅವನನ್ನು ಅಲ್ಲಿಂದ ಕಳಿಸಲು ನೋಡುತ್ತಾನೆ ಓನರ್. ಪ್ಲೀಸ್ ಸರ್, ಹಾಗೆಲ್ಲ ಹೇಳಬೇಡಿ, ದಿನಕ್ಕೆ ಬರೀ ಒಂದೇ 1,000 ಕೊಡಿ ಸಾಕು, ಜಾಸ್ತಿ ಏನು ಬೇಡ ಎಂದನು ಸಾಮ್ರಾಟ್. ಸಾಮ್ರಾಟ್ ಮೊದಲಿನಿಂದಲೂ ಶ್ರೀಮಂತ ಮನೆಯ ವ್ಯಕ್ತಿಯಾಗಿದ್ದರಿಂದ ಅವನಿಗೆ ದಿನಕ್ಕೆ ಕೂಲಿ ಎಷ್ಟು ಕೊಡುತ್ತಾರೆ ಎನ್ನುವ ಅಂದಾಜು ಇರಲಿಲ್ಲ. ಹಾಗಾಗಿ 1,000 ಕಮ್ಮಿ ಎನ್ನುವ ಅರ್ಥದಲ್ಲಿ ಕೇಳಿದ್ದನು. ಅವನು ದಿನಕ್ಕೆ 1,000 ಕೊಡಿ ಎಂದಿದ್ದನ್ನು ಕೇಳಿ ಅಂಗಡಿಯ ಓನರ್ ದಂಗಾಗಿ ಬಿಟ್ಟಿದ್ದನು. ಏನು, ಒಂದು ದಿನಕ್ಕೆ 1,000 ರೂಪಾಯಿ ಕೂಲಿ ಬೇಕಾ ನಿನಗೆ? ದಿನಕ್ಕೆ 1,000 ಅಂದರೆ ತಿಂಗಳಿಗೆ 30,000. ಯಪ್ಪಾ ಯಪ್ಪ ಯಪ್ಪ, ನಿನಗೇನಾದರೂ ಕೆಲಸ ಕೊಟ್ಟರೆ ನನ್ನ ಅಂಗಡಿಯನ್ನು ಮುಚ್ಚಿಕೊಂಡು ಹೋಗಬೇಕು ಅಷ್ಟೇ ಎಂದನು ಅಂಗಡಿಯವನು ಗಾಬರಿಯಲ್ಲಿ. ಅವನ ಮಾತು ಕೇಳಿದ ಬಳಿಕ ಸಾಮ್ರಾಟ್ ತಾನೇನು ಹೇಳಿದೆ ಎನ್ನುವುದು ಅರಿವಾಯಿತು. ಆಗ, ಅಯ್ಯೋ ಸರ್, 1,000 ರೂಪಾಯಿ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, 400 ರೂಪಾಯಿ ಆದರೂ ಕೊಡಿ ಸರ್ ಸಾಕು ಎಂದು ಲೆಕ್ಕಾಚಾರ ಮಾಡಿ ಹೇಳಿದನು. ಆಗ ಅಂಗಡಿಯವನು, ಯೋ ಸುಮ್ಮನೆ ಹೋಗಯ್ಯ ಆ ಕಡೆ, 400 ಕೊಡಲ್ಲ 1,000ನೂ ಕೊಡಲ್ಲ, ಕಸ್ಟಮರ್ಸ್ ಬಂದರೆ ತೊಂದರೆ ಆಗುತ್ತೆ ಎಂದನು. ಅಷ್ಟರಲ್ಲಿ ತನ್ನ ಅಂಗಡಿಗೆ ಯಾರೋ ಇಬ್ಬರು ಕಸ್ಟಮರ್ ಬಂದಿದ್ದನ್ನು ನೋಡಿ ಅವರನ್ನು ವಿಚಾರಿಸಿಕೊಳ್ಳಲು ಅತ್ತ ಕಡೆ ನಡೆದ.
ಆದರೆ ಸಾಮ್ರಾಟ್ ಬೆನ್ನಿಗೆ ಬಿದ್ದ ಬೇತಾಳನಂತೆ ಅವನ ಹಿಂದೆಯೇ ಹೋಗಿ ಮತ್ತೆ ಮತ್ತೆ ಕೆಲಸ ಕೊಡಿ ಎಂದು ಕೇಳಿಕೊಳ್ಳುತ್ತಲೇ ಇದ್ದ. ಎಷ್ಟು ಹೇಳಿದರೂ ಕೇಳದೆ ಹೀಗೆ ಕಸ್ಟಮರ್ ಇರುವಾಗ ತೊಂದರೆ ಕೊಡುತ್ತಿದ್ದ ಸಾಮ್ರಾಟ್ನನ್ನು ನೋಡಿ ಅವನ ಪಿತ್ತ ನೆತ್ತಿಗೇರಿತ್ತು. ಎಷ್ಟು ಸಾರಿ ಹೇಳ್ಬೇಕು ನಿನಗೆ ನನ್ನ ಅಂಗಡಿಯಲ್ಲಿ ಕೆಲಸ ಇಲ್ಲ ಅಂತ? ಒಳ್ಳೆ ಮಾತಿನಲ್ಲಿ ಹೇಳಿದರೆ ಅರ್ಥ ಆಗಲ್ವಾ ನಿನಗೆ? ಹೋಗೋ ಇಲ್ಲಿಂದ ಎಂದು ಒಂದೇ ಸಾರಿಗೆ ಅವನನ್ನು ಹಿಂದೆ ದೂಡಿಬಿಟ್ಟ. ಅವನು ತನ್ನನ್ನು ಹೀಗೆ ದೂಡಬಹುದು ಎಂದು ಊಹಿಸಿರದ ಸಾಮ್ರಾಟ್ ಆಯ ತಪ್ಪಿ ಕೆಳಗೆ ಬಿದ್ದನು. ಹಾಗೆ ಬೀಳುವ ಸಂದರ್ಭದಲ್ಲಿ ಸಾಮ್ರಾಟ್ನ ಹಣೆ ಗೋಡೆಗೆ ತಾಗಿ ಸಣ್ಣದಾಗಿ ಗಾಯವಾಯಿತು. ಈಗಿನ ಸೂಪರ್ ಸ್ಟಾರ್ ಸಾಮ್ರಾಟ್ ಆಗಿದ್ದಿದ್ದರೆ ತನ್ನ ಮೈ ಮುಟ್ಟಿದವನ ಕಥೆಯೇ ಬೇರೆಯಾಗಿರುತ್ತಿತ್ತು. ಆದರೆ ಇಲ್ಲಿರುವುದು ಸಾಮ್ರಾಟ್ ವಸಿಷ್ಠ. ಅವನ ಹಿಂದೆ ಹೋಗಿ ತೊಂದರೆ ಕೊಟ್ಟಿದ್ದು ತನ್ನದೇ ತಪ್ಪು ಎಂದು ಗೊತ್ತಿದ್ದ ಸಾಮ್ರಾಟ್ ಅವನ ಮೇಲೆ ಕೋಪ ಮಾಡಿಕೊಳ್ಳಲಿಲ್ಲ. ಆದರೆ ಅವನು ಬೀಳುವುದನ್ನು ನೋಡಿದ ಮತ್ತೊಬ್ಬ ವ್ಯಕ್ತಿ ಕೂಡಲೇ ಅವನ ಬಳಿಗೆ ಓಡಿ ಬಂದು ಅವನ ಕೈ ಹಿಡಿದು ಮೇಲೆ ಎತ್ತಿದನು. Are you okay brother? ನಿಮಗೇನೂ ಆಗಿಲ್ಲ ತಾನೆ ಎಂದನು ಕಾಳಜಿಯಿಂದ ಕೇಳಿದನು. Yeah, I am okay. ನನಗೇನೂ ಆಗಿಲ್ಲ. Thank you brother ಎಂದು ಸಹಾಯ ಮಾಡಿದವನಿಗೆ ಧನ್ಯವಾದ ತಿಳಿಸಿ ಅವನ ಮುಖ ನೋಡಿದರು. ಹೆಚ್ಚು ಕಮ್ಮಿ ತನ್ನದೇ ವಯಸ್ಸಿನ ಸುಂದರವಾದ ಯುವಕ ಅವನ ಎದುರು ನಿಂತಿದ್ದನು. ಆಗ ಆ ಯುವಕ ಅಂಗಡಿಯವನ ಕಡೆ ತಿರುಗಿ, ಮನುಷ್ಯತ್ವ ಅನ್ನೋದು ಇದೆಯಾ ನಿಮಗೆ? ಕೆಲಸ ಕೇಳಿಕೊಂಡು ಬಂದ ವ್ಯಕ್ತಿಯನ್ನು ಯಾರಾದರೂ ಹೀಗೆ ತಳ್ಳುತ್ತಾರಾ? ಬಡವರು ಅಂದರೆ ಅಷ್ಟು ಕೇವಲನಾ ನಿಮಗೆ ಎಂದು ಆ ಅಂಗಡಿಯ ಓನರ್ ಮೇಲೆ ಜಗಳಕ್ಕೆ ನಿಂತನು. ಸಾಮ್ರಾಟ್ ತೊಟ್ಟಿರುವ ಸಾಧಾರಣ ಬಟ್ಟೆ ಹಾಗೂ ಕೆಲಸ ಕೇಳುತ್ತಿರುವ ರೀತಿಯನ್ನು ನೋಡಿ ಸಾಮ್ರಾಟ್ ಬಡ ಕುಟುಂಬದ ವ್ಯಕ್ತಿ ಇರಬೇಕು ಎಂದುಕೊಂಡಿದ್ದ ಆ ವ್ಯಕ್ತಿ. ಅದಕ್ಕೆ ಆ ಓನರ್, ಮತ್ತೆ ಎಷ್ಟು ಸತಿ ಹೇಳೋದು ಕೆಲಸ ಇಲ್ಲ ಹೋಗು ಆ ಕಡೆ ಅಂತ? ಮತ್ತೆ ಮತ್ತೆ ಹಿಂದೆ ಬಂದು ವ್ಯಾಪಾರಕ್ಕೆ ಅಡ್ಡಿ ಮಾಡಿದರೆ ಕೋಪ ಬರಲ್ವಾ ಎಂದನು. ಆಗ ಮತ್ತೆ ಏನನ್ನೋ ಹೇಳಿಕೊಂಡು ಅವನ ಜೊತೆ ಜಗಳಕ್ಕೆ ನಿಂತಿದ್ದ ಯುವಕನನ್ನು ನೋಡಿ ಸ್ವತಃ ಸಾಮ್ರಾಟೇ ಅವನನ್ನು ತಡೆದಿದ್ದ. ಹೋಗ್ಲಿ ಬಿಡಿ ಬ್ರದರ್, ಪರವಾಗಿಲ್ಲ, ಬನ್ನಿ ಹೋಗೋಣ, ಸುಮ್ಮನೆ ಜಗಳ ಮಾಡಬೇಡಿ ಎಂದು ಹೇಳುತ್ತಾ ಸಮಾಧಾನ ಮಾಡಲು ನೋಡಿದನು. ಅವನ ಮಾತಿಗೆ ಸ್ವಲ್ಪ ಸಮಾಧಾನಗೊಂಡ ಆ ಯುವಕ, ಅಯ್ಯೋ ಬ್ರದರ್, ಹಣೆಯಿಂದ ಜಾಸ್ತಿ ರಕ್ತ ಬರ್ತಾ ಇದೆ, ನಮ್ಮ ಮನೆ ಇಲ್ಲೇ ಪಕ್ಕದ ರೋಡಿನಲ್ಲಿ ಇರೋದು, ಫಸ್ಟ್ ಏಡ್ ಮಾಡುತ್ತೀನಿ ಬನ್ನಿ ಎಂದು ತನ್ನ ಮನೆಗೆ ಆಹ್ವಾನಿಸಿದನು. ಆಗ ಸಾಮ್ರಾಟ್, ಇರಲಿ ಪರವಾಗಿಲ್ಲ, ನಾನು ನಮ್ಮ ಮನೆಗೆ ಹೋಗಿ ಮಾಡಿಕೊಳ್ಳುತ್ತೇನೆ ಬಿಡಿ. ಆದರೆ ಅವನ ಮಾತನ್ನು ಕೇಳದೆ, ಅಯ್ಯೋ ಬನ್ನಿ ಬ್ರದರ್ ನೀವು ಎಂದು ಸಾಮ್ರಾಟ್ನನ್ನು ತನ್ನ ಮನೆಗೆ ಎಳೆದುಕೊಂಡೇ ಹೋಗಿದ್ದ. ಯಾರೋ ಗುರುತು ಪರಿಚಯ ಇಲ್ಲದವರಿಗೆ ಸಹಾಯ ಮಾಡುತ್ತಿರುವ ಆ ವ್ಯಕ್ತಿಯ ಮೇಲೆ ಸಾಮ್ರಾಟ್ಗೆ ಒಳ್ಳೆಯ ಅಭಿಪ್ರಾಯ ಮೂಡಿತು. ಜೊತೆಗೆ ತಾನು ಯಾರು ಎನ್ನುವ ಸತ್ಯ ಹೇಳಬೇಕು ಎಂದುಕೊಳ್ಳುತ್ತಿರುವಾಗಲೇ ಅವನು ಹಾಗೆ ತನ್ನ ಮನೆಯ ದಾರಿಯತ್ತ ಎಳೆದುಕೊಂಡು ಹೋಗಿದ್ದನ್ನು ನೋಡಿ ಸುಮ್ಮನಾದನು. ಆದರೆ ಇತ್ತ ಕಡೆ ಚೇತನ್ಗೆ ಅದೇ ಹುಡುಗಿಯ ಕರೆ ಮತ್ತೆ ಮತ್ತೆ ಬಂದಾಗ ಕಾಲ್ ರಿಸೀವ್ ಮಾಡಿ ಮಾತನಾಡುತ್ತಿದ್ದ. ಫೋನ್ ಕಾಲ್ನಲ್ಲಿ ಬ್ಯುಸಿ ಇದ್ದವನಿಗೆ ಸಾಮ್ರಾಟ್ ಕಡೆ ಗಮನ ಇರಲಿಲ್ಲ. ಜೊತೆಗೆ ಸಾಮ್ರಾಟ್ನನ್ನು ಆ ಓನರ್ ಬೀಳಿಸಿದ್ದು, ಹಾಗೆ ಯಾರೋ ಅವನಿಗೆ ಸಹಾಯ ಮಾಡಿದ್ದು, ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದನ್ನು ಸಹ ಅವನು ಗಮನಿಸಲಿಲ್ಲ.
ಆ ಯುವಕ ತನ್ನ ಮನೆಯ ದಾರಿಯಲ್ಲಿ ಸಾಮ್ರಾಟ್ನನ್ನು ಕರೆದುಕೊಂಡು ಹೋಗುವಾಗ, ನನ್ನ ಹೆಸರು ಸೂರ್ಯ ಅಂತ, ಇದೇ ಏರಿಯಾದಲ್ಲಿ ಬೈಕ್ ಶೋ ರೂಮ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅಂದಹಾಗೆ ನಿಮ್ಮ ಹೆಸರೇನು? ನೀವು ಬೇರೆ ಊರಿಂದ ಬಂದಿರೋದು ಅಂತ ಆ ಅಂಗಡಿಯವನ ಬಳಿ ಹೇಳೋದನ್ನು ಕೇಳಿಸಿಕೊಂಡೆ. ಅಷ್ಟಕ್ಕೂ ಯಾವ ಊರು ನಿಮ್ಮದು ಎಂದು ತನ್ನ ಪರಿಚಯ ಮಾಡಿಕೊಂಡ. ನಂತರ ಸಾಮ್ರಾಟ್ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ ತೋರಿದನು. ಆಗ ಸಾಮ್ರಾಟ್ ತನ್ನ ಹೆಸರು ಸಾಮ್ರಾಟ್ ಎನ್ನುವುದನ್ನು ಹೇಳಿ ಮಿಕ್ಕ ವಿಷಯವನ್ನು ಏನೋ ಒಂದು ಸುಳ್ಳು ಹೇಳಿ ಹಾಗೆ ಮ್ಯಾನೇಜ್ ಮಾಡಿದ. ಯಾಕೋ ಆ ಕ್ಷಣಕ್ಕೆ ತಾನು ಯಾರು ಎನ್ನುವ ಸತ್ಯವನ್ನು ಹೇಳಬೇಕು ಎಂದು ಮನಸ್ಸಾಗಲಿಲ್ಲ. ಇಂದು ಅಕಸ್ಮಾತ್ ಆಗಿ ಭೇಟಿಯಾದ ಈ ಸೂರ್ಯ ಮುಂದೆ ತನ್ನ ವ್ಯಕ್ತಿತ್ವವನ್ನೇ ಬದಲಾಯಿಸಬಹುದು ಎನ್ನುವ ಅರಿವು ಆ ಕ್ಷಣಕ್ಕೆ ಸಾಮ್ರಾಟ್ಗೆ ಇರಲಿಲ್ಲ.